ಚಿತ್ರದುರ್ಗದ Renukaswamy ಕೊಲೆ ಪ್ರಕರಣದಲ್ಲಿ ನಟ Darshan ಮತ್ತು ಗ್ಯಾಂಗ್ ಜೈಲಿನಲ್ಲಿದ್ದರೆ ಅತ್ತ ಕೊಲೆಯಾದ ರೇಣುಕಾ ಸ್ವಾಮಿಯ ಕುಟುಂಬದ ಸದಸ್ಯರು ನೋವಿನಲ್ಲಿದ್ದಾರೆ. Renukaswamy ಹೆಂಡತಿ ಗರ್ಭಿಣಿಯಾಗಿದ್ದು ಕಂದ ಪ್ರಪಂಚ ನೋಡುವ ಮೊದಲೇ ತಂದೆಯನ್ನ ಕಳೆದುಕೊಂಡಿದೆ. Renukaswamy ಕುಟುಂಬಕ್ಕೆ Darshan ಮತ್ತು Vijayalakshmi ಸಹಾಯ ಮಾಡಲು ನಿರ್ಧರಿಸಿದ್ದಾರೆ ಎಂದು ಹೇಳಲಾಗಿದ್ದು, ಈ ಬಗ್ಗೆ Renukaswamy ತಂದೆ ಪ್ರತಿಕ್ರಿಯೆ ನೀಡಿದ್ದಾರೆ. Darshan ಮತ್ತು ಅವರ ಕುಟುಂಬ ನಮ್ಮ ಮನೆಗೆ ಬಂದರೆ ಸ್ವಾಗತಿಸುತ್ತೇವೆ ಎನ್ನುವ ಮೂಲಕ ಅಚ್ಚರಿ ಮೂಡಿಸಿದ್ದಾರೆ. Darshan ಮತ್ತು ಕುಟುಂಬದವರನ್ನ ತಮ್ಮ ಮನೆಗೆ ಆಹ್ವಾನಿಸಿರುವ Renukaswamy ತಂದೆ, ಅವರು ನಮ್ಮ ಮನೆಗೆ ಯಾವಾಗ ಬೇಕಾದರೂ ಬರಬಹುದು ಎಂದು ಹೇಳಿದರು. Darshan ಜಾಮೀನಿನ ಮೇಲೆ ಜೈಲಿನಿಂದ ಹೊರಬಂದ ಬಳಿಕ ಕುಟುಂಬದ ಜೊತೆ Renukaswamy ಮನೆಗೆ ಭೇಟಿ ನೀಡುವ ಇಂಗಿತ ವ್ಯಕ್ತಪಡಿಸಿದ್ದಾರೆ. ಈ ಬೆನ್ನಲ್ಲೇ Renukaswamy ತಂದೆಯವರ ಹೇಳಿಕೆ ಮಹತ್ವ ಪಡೆದುಕೊಂಡಿದೆ. ಸಂದರ್ಶನವೊಂದರಲ್ಲಿ ಮಾತನಾಡಿರುವ Renukaswamy ತಂದೆ ತಮ್ಮ ಆತಿಥ್ಯದ ಸಂಪ್ರದಾಯದ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ನಾವು ಜಂಗಮರು ಮತ್ತು ನಮ್ಮ ಮನೆಗೆ ಯಾರೇ ಬಂದರೂ ಸ್ವಾಗತಿಸುತ್ತೇವೆ, ಅದು ನಮ್ಮ ಧರ್ಮ ಎಂದರು. ತಮ್ಮ ಸಮುದಾಯದ ಸಂಪ್ರದಾಯ ಆಚರಣೆಗಳ ಬಗ್ಗೆ ಮಾತನಾಡಿದ್ದಾರೆ. ಜಂಗಮ ಎಂಬ ಪದವು ಲಿಂಗಾಯತ ಸಮುದಾಯದಲ್ಲಿ ಅಲೆದಾಡುವ ತಪಸ್ವಿ ಅಥವಾ ಶಿವನ ಆರಾಧಕನನ್ನ ಸೂಚಿಸುತ್ತದೆ. Darshan ಅವರು Renukaswamy ಕುಟುಂಬಕ್ಕೆ ಹಣಕಾಸಿನ ನೆರವು ನೀಡಲು ನಿರ್ಧರಿಸಿದ್ದಾರೆ ಎನ್ನುವ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿದ ಅವರು, ನಾನು ಅದರ ಬಗ್ಗೆ ಈಗಲೇ ಮಾತನಾಡೋದಿಲ್ಲ, ಸೂಕ್ತ ಸಮಯದಲ್ಲಿ ಈ ಬಗ್ಗೆ ಪ್ರತಿಕ್ರಿಯೆ ನೀಡ್ತೇನೆ ಎಂದಿದ್ದಾರೆ.